ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು 2024-25ರ ಸಾಲಿನ ಕ್ರೋಧಿ ಸಂವತ್ಸರದ ಕುಂಭ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ವರ್ಷದ ಆರಂಭ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿ ಇಲ್ಲ. ತನು ಭಾವದಲ್ಲಿ ಸಂಚರಿಸುವ ಶನಿ ಮತ್ತು ಕುಜ ನಿಮಗೆ ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ. ಕುಟುಂಬ ಸ್ಥಾನದಲ್ಲಿ ಉಪಸ್ಥಿತನಿರುವ ರಾಹು ಸಣ್ಣ ಪುಟ್ಟ ಕಿರಿಕಿರಿಗಳನ್ನು ನೀಡುತ್ತಲೇ ಇರುತ್ತಾನೆ. ಆರೋಗ್ಯದ ಬಗ್ಗೆ ಗಮನವಿರಲಿ. ಪ್ರಯಾಣದ ವೇಳೆ ಎಚ್ಚರದಿಂದ ಇರಿ. ಉದ್ಯೋಗದಲ್ಲಿ ಕಿರಿಕಿರಿ ಎದುರಾಗಬಹುದು. ಹೊಸ ಉದ್ಯಮಗಳಿಗೆ ಸದ್ಯ ಕೈ ಹಾಕದಿರಿ. ಔಷಧ, ರಾಸಾಯನಿಕ ವಸ್ತುಗಳ ತಯಾರಕರು, ಕೃಷಿಕರು, ತೋಟಗಾರಿಕೆ, ಗಣಿ ಉದ್ಯಮ, ತೋಟಗಾರಿಕಾ ವಲಯಗಳಲ್ಲಿ ತೊಡಗಿರುವವರಿಗೆ ಸ್ವಲ್ಪಮಟ್ಟಿಗೆ ಕಷ್ಟದ ದಿನಗಳು ಎನ್ನಬಹುದು. ಧನಭಾವದ ಶುಕ್ರ ಹಾಗೂ ಬುಧನಿಂದಾಗಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಆದರೆ ಧನ ಸ್ಥಾನದಲ್ಲಿ ಸಂಚರಿಸುವ ರಾಹುವಿನಿಂದಾಗಿ ಅನವಶ್ಯಕವಾಗಿ ಹಣ ಖರ್ಚಾಗುವ ಸಾಧ್ಯತೆ ಇದೆ, ಎಚ್ಚರದಿಂದ ಇರಿ. ಜೂನ್ 1ರಿಂದ ಜುಲೈ 12ರವರೆಗೆ ಭ್ರಾತೃ ಭಾವದಲ್ಲಿ ಸಂಚರಿಸುವ ಕುಜನಿಂದಾಗಿ ಕುಟುಂಬ ಸಹೋದರರ ಸಹಾಯ ನಿಮಗೆ ಸಿಗಲಿದೆ. ಕೆಲಸದಲ್ಲಿ ಉತ್ಸಾಹ, ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಪ್ರಗತಿ ಕಂಡು ಬರಲಿದೆ. ರಾಜಕೀಯ ರಂಗದಲ್ಲಿ ಇರುವವರಿಗೆ ಒಳ್ಳೆಯ ಅವಕಾಶಗಳು ಸಿಗಲಿವೆ. ಗುತ್ತಿಗೆದಾರರು, ವೈದ್ಯರು, ಕೈಗಾರಿಕೋದ್ಯಮಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಕಂಡು ಬರಲಿದೆ. ಇನ್ನು 2025ರ ಫೆಬ್ರವರಿ 12ರಿಂದ ಮಾರ್ಚ್ 14ರವರೆಗಿನ ಅವಧಿಯಲ್ಲಿ ಅನಾರೋಗ್ಯ ಕಾಡುವ ಸಾಧ್ಯತೆಯಿದೆ, ಎಚ್ಚರದಿಂದ ಇರಿ. ಒಟ್ಟಿನಲ್ಲಿ ನಿಮಗೆ ಈ ವರ್ಷ ಮಿಶ್ರ ಫಲ.